ವೀಕ್ಷಕರೇ ನಮಸ್ಕಾರ. ಕೇರಳದ ಹರಿಪಾಡ್ ಸಮೀಪದ ಪಲ್ಲಿಪಾಡ್ನಲ್ಲಿ ಕಣಗಿಲೆ ಹೂವು ಮತ್ತು ಎಲೆಯ ರಸವನ್ನು ಸೇವಿಸಿದ 24 ವರ್ಷದ ಯುವತಿ ಮೃತಪಟ್ಟ ಘಟನೆ ನಡೆದಿದೆ. ಕನಸುಗಳ ಬೆನ್ನೇರಿ ಬ್ರಿಟನ್ನಿಗೆ ತೆರಳುತ್ತಿದ್ದ ಯುವತಿ ಏರ್ಪೋರ್ಟ್ ತೆರಳುವಾಗಲೇ ಮೃತಪಟ್ಟಿದ್ದಾರೆ. ಕಣಗಿಲೆ ಹೂವಿನ ಬಗ್ಗೆ ಹೇಳ್ಬೇಕಂದ್ರೆ ಆಯುರ್ವೇದದಲ್ಲಿ ಕಣಗಿಲೆ ಹೂವನ್ನು ಅತ್ಯಂತ ವಿಷಕಾರಿ ಸಸ್ಯ ಅಂತಲೇ ಕರೀತಾರೆ. ಈ ಸಸ್ಯ ಇಡೀ ಭಾರತದಲ್ಲಿ ಎಲ್ಲ ಕಡೆಯೂ ಕಾಣಸಿಗುತ್ತದೆ. ಇದಕ್ಕೆ ಕನ್ನಡದಲ್ಲಿ ಈ ಹೂವಿಗೆ ಕಸ್ತೂರಿ ಪಟ್ಟಿ, ಕಣಗಿಲೆ ಹಾಗೂ ಕುದುರೆ ವಿಷದ ಗಿಡ ಅಂತಲೂ ಕರೆಯುತ್ತಾರೆ. ಈ ಗಿಡದ ಬೇರು, ತೊಗಟೆ, ಬೀಜ ಮತ್ತು ಇತರ ಭಾಗಗಳು ವಿಷಕಾರಿಯಾಗಿ ಕೂಡಿರುತ್ತೆ. ಹೀಗಿರುವಾಗ ಈ ಕಣಗಿಲೆ ಹೂಗಳು ಸಾಧಾರಣವಾಗಿ ಇದನ್ನು ಉದ್ಯಾನವನದ ಅಲಂಕಾರಕ್ಕಾಗಿ, ದೇವಸ್ಥಾನ ಮತ್ತು ಮನೆಗಳ ಪಕ್ಕದಲ್ಲಿ ಅಲಂಕಾರ ಸಸ್ಯವಾಗಿ ಬೆಳೆಸ್ತಾರೆ. ಕಣಗಿಲೆ ಹೂವನ್ನು ದೇವರ ಪೂಜೆಗೂ ಹಾರ ಮತ್ತು ಕಳಸಗಳ ಅಲಂಕಾರಕ್ಕೂ ಉಪಯೋಗಿಸ್ತಾರೆ. ಇದಲ್ಲದೆ ಕೂಡ ಈ ಸಸ್ಯದ ವಿವಿಧ ಭಾಗಗಳು ಅನೇಕ ಆಯುರ್ವೇದ ಔಷಧಗಳಲ್ಲಿ ಕೂಡ ಉಪಯೋಗವಾಗ್ತಿದೆ. ಇನ್ನು ಈ ಗಿಡದ ಬೇರು, ತೊಗಟೆ ಮತ್ತೆ ಬೀಜ ಮತ್ತು ಇತರ ಭಾಗಗಳು ತುಂಬಾ ವಿಷಕಾರಿಯಾಗಿ ಕೂಡಿರುತ್ತೆ. ಅದರ ಹಾಲಿನಂತ ದ್ರವದಲ್ಲಿರುವ ಗ್ಲೈಕೋಸೈಡ್ ಎಂಬ ವಸ್ತು ಹೃದಯ ಮತ್ತು ಬೆನ್ನು ನರಗಳ ಮೇಲೆ ನಿಶ್ಚೇತನಗೊಳಿಸುವ ಪರಿಣಾಮವನ್ನ ಬೀರುವುದು. ಈ ಸಸ್ಯದ ಸುಟ್ಟ ಬೂದಿಯಲ್ಲಿ ಪೊಟ್ಯಾಸಿಯಂ ಲವಣಗಳು ಅಧಿಕವಾಗಿರುತ್ತದೆ. ಬೇರಿನ ತೊಗಟೆಯಿಂದ ಇಳಿಯುವ ಒಂದು ಜಾತಿಯ ತೈಲವನ್ನು ಚರ್ಮ ರೋಗಕ್ಕೆ ಔಷಧಿಯಾಗಿ ಕೂಡ ಬಳಸಲಾಗ್ತದೆ. ಹೀಗಿರುವಾಗ ಈ ಕಣಗಿಲೆ ಹೂವು ಎಷ್ಟು ಪರಿಣಾಮಕಾರಿಯೋ ಅಷ್ಟೇ ಕೂಡ ಅಪಾಯಕಾರಿ ಕೂಡ ಆಗಿದೆ. ಹೀಗಿರುವಾಗ ನಮ್ಮ ಭಾರತದಲ್ಲಿ ಕಣಗಿಲೆ ಗಿಡದ ಬಗ್ಗೆ ಕೆಲವು ವಿಚಾರಗಳನ್ನ ಮಾಡಬಾರ್ದು, ಈ ಗಿಡದ ಪಕ್ಕ ಇಂಥ ವಿಚಾರಗಳನ್ನೆಲ್ಲ ಮಾಡಿದ್ರೆ ಅಪಾಯ ಉಂಟಾಗುತ್ತದೆ ಅಂತೆಲ್ಲ ಹಿರಿಯರು ಹೇಳ್ತಾರೆ. ಕೆಲವೊಂದು ನಂಬಿಕೆಯ ವಿಚಾರಗಳನ್ನ ನೋಡೋದಾದ್ರೆ ಕಣಗಿಲೆ ಗಿಡದ ಹಿಂಡಿನಲ್ಲಿ ದೆವ್ವಗಳು ವಾಸವಾಗಿರುತ್ತೆ ಎಂದು ಕೆಲವರು ನಂಬ್ತಾರೆ. ಇನ್ನು ಕೆಲವರು ಗಣಗಿಲೆ ಹೂವುಗಳು ರಾತ್ರಿ ಹೊತ್ತು ಕೀಳ್ಬಾರ್ದು ಅಂತ ಕೂಡ ಹೇಳ್ತಾರೆ. ಇದರ ಜೊತೆಗೆ ಇನ್ನು ಕೆಲವರು ಗಣಗಿಲೆ ಹೂವನ್ನ ಕನಸಿನಲ್ಲಿ ಕಂಡ್ರೆ ಅಶುಭ ಅಂತನೂ ಹೇಳ್ತಾರೆ.
ಇದು ಅಲ್ಲದೆ ಆತ್ಮಹತ್ಯೆಗಾಗಿ ಗಣಗೆಲೆ ಹೂವಿನ ರಸವನ್ನು ಕೂಡ ಬಳಸಲಾಗುತ್ತದೆ ಎಂದು ನಂಬಿಕೆ ಕೂಡ ಇದೆ. ಅದು ಅಲ್ಲದೆ ಗಣಗೆಲೆ ಹೂವಿನ ಬುಡದೊಳಗೆ ಮೂತ್ರ ವಿಸರ್ಜನೆ ಮಾಡಬಾರ್ದು, ಮಾಡಿದ್ರೆ ಅದು ಅಶುಭ, ಅದರ ಜೊತೆಗೆ ಕೆಟ್ಟ ಕಾರ್ಯ ಆಗುತ್ತೆ ಎಂದು ಜನರು ನಂಬ್ತಾರೆ. ಹೀಗಿರುವಾಗ ಕೇರಳದಲ್ಲಿ ನಡೆದಂತ ಈ ಘಟನೆ ಎಲ್ಲರನ್ನ ಬೆಚ್ಚಿ ಬೀಳಿಸುತ್ತೆ. ಯಾಕೆ ಅಂದ್ರೆ ಸಾಮಾನ್ಯವಾಗಿ ಪ್ರತಿಯೊಂದು ಕುಟುಂಬದ ಮನೆ ಬಾಗಿಲಿನಲ್ಲಿಯೂ ಈ ಗಿಡವು ಕಾಣಸಿಗುತ್ತೆ. ಅದರಲ್ಲೂ ಕೂಡ ದೇವಸ್ಥಾನಗಳಲ್ಲಿ ಅತಿ ಹೆಚ್ಚಾಗಿ ಗಣಗೆಲೆ ಹೂವನ್ನ ಬಳಸಲಾಗ್ತದೆ. ಇವೆಲ್ಲವನ್ನು ತಾಳೆ ಹಾಕಿ ನೋಡಿದಾಗ ಜನರು ಬೆಚ್ಚಿ ಬೀಳುವಂತ ಒಂದು ಸಂಗತಿ ಕೇರಳದಲ್ಲಿ ನಡೆದಿದೆ. ಪಲ್ಲಿಪಾಡ್ನ ನಿಂದೋರ್ನ ಕೊಂಡುರೆತ್ತು ಮನೆಯ ಸುರೇಂದ್ರನ್ ಅವರ ಪುತ್ರಿ ಸೂರ್ಯ ಸುರೇಂದ್ರನ್ ಅವರು ಭಾನುವಾರ ನರ್ಸಿಂಗ್ ಕೆಲಸಕ್ಕೆ ಸೇರಲು ಯುಕೆಗೆ ತೆರಳುತ್ತಿದ್ದರು. ಕೆಲಸಕ್ಕಾಗಿ ವಿಮಾನ ನಿಲ್ದಾಣಕ್ಕೆ ಬಂದಾಗ ನೆಡುಂಬಾಶೇರಿ ವಿಮಾನ ನಿಲ್ದಾಣದಲ್ಲಿ ಕುಸಿದು ಬಿದ್ದಿದ್ದಾರೆ. ನಂತರ ಆಕೆಯನ್ನು ಅಂಗಮಾಲಿಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ತಿರುವಲ್ಲ ಬಳಿಯ ಪರುಮಳದ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ರವಾನಿಸಲಾಗುತ್ತೆ. ಆದರೆ ಸೋಮವಾರ ಮೃತಪಟ್ಟಿದ್ದಾರೆ. ಇನ್ನು ಇದರ ಬಗ್ಗೆ ಹರಿಪಾಡ್ ಠಾಣಾಧಿಕಾರಿ ಕೆ ಅಭಿಲಾಷ್ ಕುಮಾರ್ ಪ್ರಕಾರ ಯುವತಿಯ ಮರಣೋತ್ತರ ಪರೀಕ್ಷೆಯನ್ನು alappuzha ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ನಡೆಸಲಾಗಿದೆ. ಮರಣೋತ್ತರ ಪರೀಕ್ಷೆಯ ವರದಿಯಲ್ಲಿ ಕಣಗೆಲೆ ಹೂವು ಮತ್ತು ಎಲೆ ತಿಂದಿದ್ದೇ ಸಾವಿಗೆ ಕಾರಣ ಎಂದು ತಿಳಿದು ಬಂದಿದೆ. ಮಲಯಾಳಂನಲ್ಲಿ ಈ ಹೂವನ್ನ ಅರಳಿಪೂ ಎಂದು ಕರೆಯುತ್ತಾರೆ. ಇನ್ನು ಭಾನುವಾರ ಬೆಳಗ್ಗೆ ಮನೆಯಿಂದ ಫೋನ್ ಮೂಲಕ ಸಂಬಂಧಿಕರು ಮತ್ತು ಸ್ನೇಹಿತರಿಗೆ ತನ್ನ ಪ್ರಯಾಣದ ವಿಷಯವನ್ನು ತಿಳಿಸಿದ್ದಾರೆ. ಮೊಬೈಲ್ನಲ್ಲಿ ಫೋನಲ್ಲಿ ಮಾತನಾಡುವಾಗ ಓಡಾಡುವಾಗ ಗೊತ್ತಿಲ್ಲದೆ ಎಲೆ ಮತ್ತು ಹೂವನ್ನ ಕಚ್ಚಿದ್ದಾರೆ. ತಕ್ಷಣವೇ ಅದನ್ನು ಉಗುಳಿದ್ದಾರೆ. ಆದರೂ ಕೂಡ ಎಲೆ ಮತ್ತು ಹೂವಿನ ರಸದ ಕೆಲವು ಹನಿಗಳು ದೇಹವನ್ನ ಸೇರಿಕೊಂಡಿದ್ದವು ಎಂದು ಮೃತ ಯುವತಿ ಸೂರ್ಯ ಸುರೇಂದ್ರನ್ ತನ್ನ ಪೋಷಕರು ವೈದ್ಯರಿಗೆ ನೀಡಿದ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಇದಾದ ಬಳಿಕ ಮರಣೋತ್ತರ ಪರೀಕ್ಷೆ ನಡೆಸಿದ ವೈದ್ಯರು ಆಕೆಯ ರಕ್ತದಲ್ಲಿ ವಿಷಕಾರಿ ಅಂಶವಿದೆ ಎಂದು ಹೇಳಿದ್ದಾರೆ. ಆದರೆ ಹೊಟ್ಟೆಯೊಳಗಿನ ಆಹಾರ ಕಣಗಳಲ್ಲಿ ಹೂವಿನ ಅಥವಾ ಎಲೆಯ ಭಾಗಗಳು ಕಂಡುಬಂದಿಲ್ಲ. ಆದ್ದರಿಂದ ವಿವರವಾದ ಮರಣೋತ್ತರ ಪರೀಕ್ಷೆಯ ವರದಿಯ ನಂತರವೇ ನಿಖರವಾದ ವಿಷಯ ಅಂಶವನ್ನು ಗುರುತಿಸಬಹುದು ಎಂದು ಅಭಿಲಾಷ್ ಕುಮಾರ್ ಕೂಡ ಹೇಳಿದ್ರು. ಇನ್ನು ಕಣಗಲೆ ಹೂವಿನ ವಿಷತ್ವದ ಬಗ್ಗೆ ಅಧ್ಯಯನ ನಡೆಸಿದ ಡಾಕ್ಟರ್ ಬೆನಿಲ್ ಕೊಟ್ಟಕಲ್ ಹೂವಿನಲ್ಲಿರುವ ಆಲ್ಕಲಾಯ್ಡ್ಗಳು ಕಾರ್ಡಿಯಾಕ್ ಗ್ಲೈಕೋಸೈಡ್ಗಳ ವರ್ಗದಲ್ಲಿ ಬರುತ್ತದೆ ಎಂದು ಹೇಳಿದ್ದಾರೆ. ಈ ಆಲ್ಕಲಾಯ್ಡ್ಗಳು ನೇರವಾಗಿ ಹೃದಯದ ಮೇಲೆ ಪರಿಣಾಮ ಬೀರುತ್ತದೆ. ಕಾಂಡದೊಳಗೆ ಕಂಡುಬರುವ ಲ್ಯಾಟೆಕ್ಸ್ನಲ್ಲಿ ಆಲ್ಕಲಾಯ್ಡ್ಗಳ ಉಪಸ್ಥಿತಿಯು ತುಂಬಾ ಹೆಚ್ಚಾಗಿದೆ.
ಹೆಚ್ಚು ಹೂ ಬಿಡುವ ಅಭಿವೃದ್ಧಿಪಡಿಸಿದ ಹೂ ತಳಿಯ ಕಣಗಿಲೆ ಗಿಡಗಳಲ್ಲಿ ಈ ವಿಷಾಂಶ ಹೆಚ್ಚಿರುವ ಶಂಕೆ ವ್ಯಕ್ತವಾಗಿದೆ. ಆದರೆ ಅದನ್ನಿನ್ನೂ ವೈಜ್ಞಾನಿಕವಾಗಿ ದೃಢೀಕರಿಸಿಲ್ಲ ಎಂದು ಹೇಳಿದ್ದಾರೆ. ಇನ್ನು ಕೇರಳದ ತಿರುವಾಂಕೂರು ದೇವಸ್ಥಾನ ಮಂಡಳಿ ಅಧೀನದಲ್ಲಿರುವ ದೇಗುಲಗಳು ಇನ್ನು ಮುಂದೆ ನೈವೇದ್ಯ ಮತ್ತು ಪ್ರಸಾದದಲ್ಲಿ ಕಣಗಿಲೆ ಹೂ ಬಳಸಲೇಬಾರದು ಎಂದು ಆದೇಶಿಸಲಾಗಿದೆ. ಕಣಗಲೆ ಹೂಗಳಲ್ಲಿ ಕೆಲವೊಂದು ನಂಜಿನ ಅಂಶಗಳು ಕಂಡುಬಂದಿರುವ ಹಿನ್ನೆಲೆಯಲ್ಲಿ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ ಟಿಡಿಬಿ ಅಧ್ಯಕ್ಷ ಪ್ರಶಾಂತ್ ಅವರು ಮಾತನಾಡಿ, alappuzha ದೇಗುಲದಲ್ಲಿ ಪ್ರಸಾದ ರೂಪದಲ್ಲಿ ನೀಡಿದ ಕಣಗೆಲೆ ಹೂ ಸೇವಿಸಿದ ಮಹಿಳೆ ಒಬ್ಬರು ಮೃತಪಟ್ಟ ಘಟನೆ ಬೆಳಕಿಗೆ ಬಂದಿದೆ. ಅದೇ ರೀತಿ ಪಟ್ಟಣಂತಿಟ್ಟದಲ್ಲಿಯೂ ಕೂಡ ಇದೇ ರೀತಿ ಘಟನೆಗಳು ನಡೆದಿವೆ. ಆದ್ದರಿಂದ ಕಣಗಿಲೆ ಹೂವನ್ನು ದೇವಾಲಯಗಳಲ್ಲಿ ಬಳಸಬಾರದು ಎಂದು ಟಿಡಿಬಿ ತೀರ್ಮಾನಿಸಿದೆ. ಇದರ ಬದಲಾಗಿ ಗುಲಾಬಿ, ತುಳಸಿ, ತೇಚಿ, ದಾಸವಾಳ, ಮಲ್ಲಿಗೆ ಹೂಗಳನ್ನ ಬಳಸುವುದಾಗಿ ಕೂಡ ಹೇಳಿದ್ದಾರೆ. ಒಟ್ನಲ್ಲಿ ದೇವರಿಗೆ ಪ್ರಿಯವಾಗಿ ಅರ್ಪಿಸ್ತಾ ಇದ್ದಂತ ಹೂವಿನಿಂದಲೇ ಒಂದು ಯುವತಿಯು ಪ್ರಾಣ ಕಳೆದುಕೊಂಡಿದ್ದಾರೆ. ಇದೆಲ್ಲದರಿಂದ ಜನರಲ್ಲಿ ಆತಂಕ ಕೂಡ ಮೂಡಿದೆ. ಹೀಗಿರುವಾಗ ಕೇರಳದ ದೇವಸ್ಥಾನಗಳಲ್ಲಿ ಕಣಗಿಲೆ ಹೂಗಳನ್ನ ಬಳಸಬಾರದು ಎಂದು ಆದೇಶವನ್ನ ಹೊರಡಿಸಲಾಗಿದೆ. ಇನ್ಮುಂದೆ ಕಣಗಿಲೆ ಹೂಗಳನ್ನ ಹೊಂದಿರುವ ಮನೆಯವರು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ತಮ್ಮ ಮಕ್ಕಳನ್ನ ನೋಡ್ಕೊಳ್ಬೇಕು ಅನ್ನೋದು ನಮ್ಮ ಆಶಯ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV, ಇದು ನಿಮ್ಮ ಧ್ವನಿ.